ಎಲ್ಲರಿಗೂ ನಮಸ್ಕಾರ. ಮಾಘ ಮಾಸದಲ್ಲಿ ಮಾಘಮಾಸ ಮಹಾತ್ಮೆಯನ್ನು ಪಾರಾಯಣ ಮಾಡ್ತಾ ಇದ್ದೀವಿ. ಅಧ್ಯಾಯ ಐದರಲ್ಲಿ ಮೃಗಶೃಂಗನು ತನ್ನ ತಂದೆ ತಾಯಿಯನ್ನು ಭೇಟಿ ಮಾಡೋದಕ್ಕೆ ಬಂದಾಗ ಅವರು ಅವನ ಮದುವೆಯನ್ನು ನೋಡಬೇಕೆಂಬಂತಹ ಆಸೆಯನ್ನು ವ್ಯಕ್ತಪಡಿಸ್ತಾರೆ. ಆಗ ಮೃಗಶೃಂಗ ಒಂದು ಹೆಣ್ಣು ಯಾವ ರೀತಿಯಾದಂತಹ ಗುಣಗಳನ್ನು ಹೊಂದಿರಬೇಕು ಅನ್ನೋದನ್ನ ಅಗಸ್ತ್ಯ ಮುನಿಗಳಿಂದ ನಾನು ತಿಳ್ಕೊಂಡಿದ್ದೀನಿ ಅಂತ ಹೇಳಿ, ಮತ್ತೆ ತಾನು ವಿವಾಹವಾಗುವಂತಹ ಕನ್ಯೆಯ ಗುಣಲಕ್ಷಣಗಳು ಯಾವ ರೀತಿಯಾಗಿ ಇರಬೇಕು ಎಂಬುದನ್ನು ತನ್ನ ತಂದೆ ತಾಯಿಗೆ ವಿವರವಾಗಿ ತಿಳಿಸಿರ್ತಾನೆ. ಅದನ್ನು ಕೇಳಿದಂತಹ ಆತನ ತಂದೆ ಸಂತೋಷದಿಂದ ಶ್ರೀಹರಿಯನ್ನ ನಂಬು, ಆತ ನಿನ್ನ ಕೈಯನ್ನು ಬಿಡೋದಿಲ್ಲ ಅಂತ ಮಗನಿಗೆ ವಿಶ್ವಾಸವನ್ನು ತುಂಬಿರ್ತಾರೆ. ಇಂದಿನ ಪಾರಾಯಣದಲ್ಲಿ ಅಧ್ಯಾಯ ಆರು ಮತ್ತು ಅಧ್ಯಾಯ ಏಳನ್ನು ಸೇರಿಸಿ ಪಾರಾಯಣವನ್ನು ಮಾಡ್ತಾ ಇದ್ದೀವಿ. ಅಥ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಷಷ್ಠಮೋಧ್ಯಾಯ ಸುಶೀಲಳ ಚರಿತ್ರೆ. ಭೋಗಪುರವೆಂಬ ನಗರದಲ್ಲಿ ಸದಾಚಾರನು ದೈವಭಕ್ತನೂ ಆದ ಬ್ರಾಹ್ಮಣೋತ್ತಮನೊಬ್ಬ ವಾಸವನ್ನ ಮಾಡ್ತಾ ಇದ್ದ. ಆತನಿಗೆ ಸುಂದರವಾಗಿರುವಂತಹ ಮಗಳೊಬ್ಬಳಿದ್ದಳು. ಆಕೆಯ ಹೆಸರೇ ಸುಶೀಲೆ. ಸುಶೀಲೆ ಅತ್ಯಂತ ಬುದ್ಧಿವಂತೆಯೂ ನೀತಿವಂತೆಯೂ ಆಗಿ ಸಕಲ ಸದ್ಗುಣ ಸಂಪನ್ನೆಯಾಗಿರ್ತಾಳೆ. ಚಿಕ್ಕ ವಯಸ್ಸಿನಿಂದಲೂ ಅತ್ಯಂತ ದೈವಭಕ್ತೆಯಾಗಿದ್ದು ಯಾವುದಾದರೂ ಶಕ್ತಿಯುತವಾದಂತಹ ವ್ರತವನ್ನು ಮಾಡಬೇಕೆಂದು ಉದ್ದೇಶಿಸಿ ಪುರಾಣ ಪಠಣದತ್ತ ತೀವ್ರವಾದ ಆಸಕ್ತಿಯಿಂದ ತನ್ನ ಜ್ಞಾನಾರ್ಜನೆಗಾಗಿ ಸಮಯವನ್ನು ವಿನಿಯೋಗಿಸ್ತಾ ಇರ್ತಾಳೆ. ಯೌವನದಲ್ಲಿ ಪೂರ್ಣಚಂದ್ರನ ಮುಖದಂತೆಯೇ ಬಹಳ ಲಕ್ಷಣವಾಗಿ ಕಂಗೊಳಿಸ್ತಾ ಇದ್ಲು. ಮದುವೆಯ ಬಗ್ಗೆ ತನ್ನದೇ ಆದ ಕಲ್ಪನೆಯನ್ನು ಹೊಂದಿರುವಂತಹ ಮೃಗಶೃಂಗನಿಗೆ ಈ ವಿದ್ಯಾವಂತೆಯೂ ಬುದ್ಧಿವಂತೆಯೂ ಆಗಿದ್ದಂತಹ ಸುಶೀಲಳ ವಿಷಯವನ್ನು ತಿಳಿದು ಆಕೆಯನ್ನೇ ವಿವಾಹವಾಗಬೇಕಂತ ನಿಶ್ಚಯ ಮಾಡ್ಕೊಳ್ತಾನೆ. ಒಂದು ದಿನ ಸುಶೀಲೆ ತನ್ನ ಇಬ್ಬರು ಸ್ನೇಹಿತೆಯರೊಂದಿಗೆ ಕಾವೇರಿ ನದಿಯಲ್ಲಿ ಸ್ನಾನವನ್ನು ಮಾಡೋದಕ್ಕೆ ಹೊರಟಿರ್ತಾಳೆ. ಅದೇ ಸಮಯಕ್ಕೆ ಪಕ್ಕದ ಕಾಡಿನಿಂದ ಆನೆಯೊಂದು ಗೀಳಿಡುತ್ತಾ ಸ್ನಾನಕ್ಕಾಗಿ ಹೋಗ್ತಾ ಇದ್ದಂತಹ ಈ ಮೂರು ಕನ್ಯೆಯರ ಬಳಿ ಧಾವಿಸಿ ಬರುತ್ತೆ. ಈ ಅನಿರೀಕ್ಷಿತ ದಾಳಿಯಿಂದ ಗಾಬರಿಯಿಂದ ಹೆದರಿ ಮೂರೂ ಜನ ಕನ್ಯೆಯರು ಸಹ ಓಡತೊಡಗ್ತಾರೆ. ಹಾಗೆ ಓಡುವಾಗ ಮಾರ್ಗದಲ್ಲಿ ಇದ್ದಂತಹ ದೊಡ್ಡ ಹಳ್ಳವೊಂದಕ್ಕೆ ಬಿದ್ದು ಮೂರು ಜನರು ಪ್ರಾಣವನ್ನು ಬಿಡುತ್ತಾರೆ. ವಿಷಯವನ್ನ ತಿಳಿದಂತಹ ಆ ಮೂವರ ತಂದೆ ತಾಯಂದಿರು ಆ ಸ್ಥಳಕ್ಕೆ ಧಾವಿಸಿ ಬರುವ ವೇಳೆಗಾಗಲೇ ಮೂರು ಜನರು ಮೃತಪಟ್ಟಿದ್ದರು. ಈ ವಿಷಯ ಮೃಗಶೃಂಗನಿಗೂ ತಿಳಿಯಿತು. ಆತನು ಈ ಮೂವರ ಮೃತದೇಹವನ್ನು ನೋಡಲು ಬರ್ತಾನೆ. ಆತನಿಗೆ ಅವರನ್ನು ನೋಡಿದ ಕೂಡಲೇ ಅತಿಯಾದ ದುಃಖ ಉಂಟಾಗತ್ತೆ. ಇವರನ್ನ ಹೇಗಾದರೂ ಬದುಕಿಸಲೇಬೇಕೆಂಬ ಸಂಕಲ್ಪವನ್ನು ತೊಟ್ಟು ಆ ಮೂವರ ತಂದೆ ತಾಯಿಯರಿಗೆ ಮೃತದೇಹವನ್ನು ದಯವಿಟ್ಟು ಕಾಯ್ದುಕೊಂಡಿರಿ, ಬೇರೇನೂ ಮಾಡಬೇಡಿ ಎಂದು ಹೇಳಿ ತಾನು ಅಲ್ಲಿಯೇ ಸಮೀಪದಲ್ಲಿ ಇದ್ದಂತಹ ಕಾವೇರಿ ನದಿಯಲ್ಲಿ ಸ್ನಾನವನ್ನು ಮಾಡಿ ಧ್ಯಾನಕ್ಕೆ ಕುಳಿತುಕೊಳ್ತಾನೆ.
ಅಷ್ಟರಲ್ಲಿ ಗೀಳಿಡುತ್ತಾ ನೀರಿನಲ್ಲಿ ಅಡ್ಡಾಡುತ್ತಿದ್ದ ಆ ಕಾಡಾನೆ ಧ್ಯಾನಾಸಕ್ತನಾಗಿದ್ದಂತಹ ಮೃಗಶೃಂಗನ ಬಳಿಗೆ ಬರುತ್ತೆ. ಆದರೂ ಮೃಗಶೃಂಗ ಸ್ವಲ್ಪವೂ ವಿಚಲಿತನಾಗದೆ ಧ್ಯಾನದಲ್ಲಿ ಮುಳುಗಿದ್ದ. ಆನೆ ಕೂಡ ಮೃಗಶೃಂಗನ ಎದುರಿಗೇ ನಿಂತು ಅವನನ್ನು ತದೇಕ ಚಿತ್ತದಿಂದ ನೋಡತೊಡಗತ್ತೆ. ಸ್ವಲ್ಪ ಸಮಯದ ನಂತರ ಇದ್ದಕ್ಕಿದ್ದ ಹಾಗೆ ತನ್ನ ಸೊಂಡಲಿನಿಂದ ಮೃಗಶೃಂಗನನ್ನು ಎತ್ತಿ ತನ್ನ ಮೇಲೆ ಕೂರಿಸಿಕೊಂಡಿತು. ಆದರೂ ಮೃಗಶೃಂಗ ಯಾವುದಕ್ಕೂ ಹೆದರದೆ ಇದೆಲ್ಲವೂ ಶುಭ ಸೂಚಕವಂತ ಭಾವಿಸಿ ನೀರನ್ನು ಮಂತ್ರಿಸಿ ಆನೆಯ ಮೇಲೆ ಪ್ರೋಕ್ಷಣೆಯನ್ನು ಮಾಡ್ತಾನೆ. ಹಾಗೆಯೇ ತನ್ನ ಎರಡೂ ಕೈಗಳಿಂದ ಮೈಯನ್ನು ತಡವಿದ ಕೂಡಲೇ ಆನೆಯು ತನ್ನ ರೂಪವನ್ನು ಬಿಟ್ಟು ಒಂದು ದೇವತಾ ರೂಪವಾಗಿ ಮೃಗಶೃಂಗನ ಮುಂದೆ ಪ್ರತ್ಯಕ್ಷವಾಗುತ್ತೆ. ತನಗೆ ಶಾಪ ವಿಮೋಚನೆ ಉಂಟು ಮಾಡಿದ ಮೃಗಶೃಂಗನಿಗೆ ತಲೆಬಾಗಿ ನಮಿಸುತ್ತಾ ದೇವಲೋಕಕ್ಕೆ ಹಿಂತಿರುಗಿದನು. ಸುಶೀಲೆಯ ಚರಿತ್ರೆಯನ್ನು ಹೇಳ್ತಾ ಇದ್ದಂತಹ ವಸಿಷ್ಠರು, ನೋಡಿದೆಯಾ ದಿಲೀಪರಾಜ, ಮಾಘ ಮಾಸದ ಕಾವೇರಿ ನದಿಯ ಸ್ನಾನದಿಂದಲೇ ಆ ಆನೆಗೆ ಶಾಪ ವಿಮೋಚನೆಯಾಗಿ ನಿಜರೂಪ ಬಂದಿತು ಅಂತ ಹೇಳ್ತಾರೆ. ಹಾಗೆ ಉಳಿದ ವೃತ್ತಾಂತವನ್ನು ಶ್ರದ್ಧೆಯಿಂದ ಕೇಳು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿಗೆ ಅಧ್ಯಾಯ ಆರು ಮುಕ್ತಾಯವಾಯಿತು. ಇತಿ ಪದ್ಮಪುರಾಣೆ Maghamasa ಮಹಾತ್ಮೆ ಷಷ್ಠಮೋಧ್ಯಾಯ. ಅಧ್ಯಾಯ ಆರರಲ್ಲಿ ಮೃಗಶೃಂಗನಿಂದ ಆನೆಗೆ ಶಾಪ ವಿಮೋಚನೆಯ ವಿಷಯವನ್ನು ತಿಳ್ಕೊಂಡಿದ್ವಿ. ಇದು ಅಧ್ಯಾಯ ಏಳು. ಅಥ ಪದ್ಮಪುರಾಣೆ Maghamasa ಮಹಾತ್ಮೆ ಸಪ್ತಮೋಧ್ಯಾಯ. ಮೃಗಶೃಂಗನು ಯಮನನ್ನ ಕುರಿತು ತಪಸ್ಸನ್ನು ಆಚರಿಸಿದ್ದು. ಆ ರೀತಿಯಾಗಿ ಆನೆಗೆ ಶಾಪ ವಿಮೋಚನೆಯಾದ ನಂತರ ಮತ್ತೆ ಮೃಗಶೃಂಗನು ಕಾವೇರಿ ನದಿಯಲ್ಲಿ ಇಳಿದು ಅಕಾಲ ಮೃತ್ಯುವಿಗೆ ತುತ್ತಾದ ಆ ಮೂರು ಜನ ಕನ್ಯೆಯರನ್ನ ಬದುಕಿಸುವ ಸಲುವಾಗಿ ಯಮಧರ್ಮರಾಯನನ್ನ ಕುರಿತು ತಪಸ್ಸನ್ನ ಮಾಡೋದಕ್ಕೆ ಪ್ರಾರಂಭವನ್ನ ಮಾಡ್ತಾನೆ. ಶುದ್ಧ ಮನಸ್ಸಿನಿಂದ ತದೇಕ ಚಿತ್ತದಿಂದ ಯಮನನ್ನ ಧ್ಯಾನಿಸುತ್ತಾ ಇದ್ದಾಗ ಮೃಗಶೃಂಗನ ಕಠೋರ ದೀಕ್ಷೆಗೆ ಯಮನು ಪ್ರಸನ್ನನಾಗಿ ಆತನ ಮುಂದೆ ಪ್ರತ್ಯಕ್ಷನಾಗಿ, ಮೃಗಶೃಂಗ, ಈ ನಿನ್ನ ಕಠಿಣ ತಪಸ್ಸನ್ನ ಪರೋಪಕಾರ ಪರಾಯಣತೆಯನ್ನ ನಾನು ಮೆಚ್ಚಿದ್ದೇನೆ. ಇಂತಹ ಕಠೋರ ದೀಕ್ಷೆಯಿಂದ ಯಾರೂ ನನ್ನನ್ನು ಕುರಿತು ತಪಸ್ಸನ್ನು ಮಾಡಿರಲಿಲ್ಲ. ನಿನಗೇನು ಬೇಕು ಕೇಳು, ಆ ನಿನ್ನ ಅಭೀಷ್ಟವನ್ನ ನಾನು ನೆರವೇರಿಸುವೆ ಅಂತ ಹೇಳ್ತಾನೆ. ಆಗ ಆ ಮಾತನ್ನ ಕೇಳಿದ ಮೃಗಶೃಂಗನು ಕಣ್ತೆರೆದು ನೋಡಿದಾಗ ಸಾಕ್ಷಾತ್ ಯಮನೇ ಆತನ ಮುಂದೆ ನಿಂತಿದ್ದನ್ನ ಕಂಡು ತಕ್ಷಣವೇ ತನ್ನ ಎರಡು ಕೈಗಳನ್ನು ಜೋಡಿಸಿ, ಮಹಾನುಭಾವ, ಎಂತಹ ಮಹಾನ್ ತಪಸ್ವಿಗಳಿಗೂ ದರ್ಶನವನ್ನ ಕೊಡದ ನೀನು ನನ್ನಂತಹ ಸಾಮಾನ್ಯನಿಗೆ ಸಾಕ್ಷಾತ್ಕಾರಗೊಂಡಿದ್ದು ನನ್ನ ಪೂರ್ವಜನ್ಮದ ಸುಕೃತವಲ್ಲದೆ ಬೇರೇನೂ ಇಲ್ಲ. ಅಕಾಲ ಮೃತ್ಯುವಿಗೆ ತುತ್ತಾಗಿರುವ ಆ ಮೂರು ಜನ ಕನ್ಯೆಯರಿಗೆ ಮರುಜನ್ಮವನ್ನ ನೀಡಿ ನನ್ನನ್ನು ಕೃತಾರ್ಥನನ್ನಾಗಿಸು ಅಂತ ಪ್ರಾರ್ಥಿಸ್ತಾನೆ. ಮೃಗಶೃಂಗನ ಪರೋಪಕಾರದಂತಹ ಸ್ವಭಾವಕ್ಕೆ, ನಿಸ್ವಾರ್ಥ ಮನೋಭಾವಕ್ಕೆ ಸಂತಸಗೊಂಡು ಆ ಮೂರು ಜನ ಕನ್ಯೆಯರಿಗೆ ಮರುಜೀವ ನೀಡಲು ನಿರ್ಧರಿಸಿ, ಮೃಗಶೃಂಗ, ನಿನ್ನ ಪರೋಪಕಾರಕ್ಕೆ ಮೆಚ್ಚಿದ್ದೇನೆ. ಈ ನಿನ್ನ ಗುಣವು ನನ್ನನ್ನು ಮೂಕನನ್ನಾಗಿಸಿದೆ. ನಿನಗೆ ಜಯವಾಗಲಿ ಎಂದು ಹರಸುತ್ತಾನೆ. ಮಹಾಪುರುಷ, ನಿನ್ನನ್ನು ಒಲಿಸಿ ಸಂತೋಷಗೊಳಿಸುವುದು ಸಾಮಾನ್ಯದಂತಹ ವಿಷಯವಲ್ಲ.
ನಿನ್ನನ್ನು ಸ್ತುತಿಸಿ ನಿನ್ನ ಸ್ತೋತ್ರವನ್ನು ಪಠಿಸಿದವರಿಗೆ ಯಾವ ದುರ್ಗುಣಗಳು ಉಂಟಾಗುವುದಿಲ್ಲ. ಅಂತಹ ರೀತಿಯಲ್ಲಿ ಎಲ್ಲರಿಗೂ ಶುಭವಾಗುವಂತೆ ಅನುಗ್ರಹಿಸು ಎಂದು ಪ್ರಾರ್ಥಿಸ್ತಾನೆ. ಹಾಗೇ ಆಗಲಿ, ನಿನ್ನ ಕೋರಿಕೆ ಸಫಲವಾಗಲಿ ಎಂದು ಹರಸಿ ಯಮಧರ್ಮರಾಯನು ಅಂತರ್ಧಾನನಾಗ್ತಾನೆ. ಇತಿ ಪದ್ಮಪುರಾಣೆ Maghamasa ಮಹಾತ್ಮೆ ಸಪ್ತಮೋಧ್ಯಾಯ. ಇವತ್ತಿನ ಈ ಪಾರಾಯಣ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.